ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಬೆಳಗಿನ ಜಾವ 6 ಗಂಟೆ ಆಗಿದೆ, 6:15 ಆಗಿದೆ. ಸಾರಿ, ಇವಾಗ ತಾನೇ ತೋಟಕ್ಕೆ ಬಂದಿದ್ದೀನಿ ನನ್ನ ಗಾಡಿನಲ್ಲಿ. ಇವಾಗ ತಾನೇ ಮನೆಯಿಂದ ತೋಟ ಕಡೆ ಬಂದಿದ್ದಾಯಿತು. ಓಕೆ, ಇವತ್ತು ಬೆಳಗ್ಗೆ ಮುಂಜಾನೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ, ಏನೆಲ್ಲ ನನ್ನ ರೋಟೀನ್ ಇರುತ್ತೆ ಅಂತ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದು, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ ನಿಮಗೆ, ಡೈರೆಕ್ಟು ವಿಡಿಯೋಗೆ ಹೋಗೋಣ. ಏನೆಲ್ಲ ಕೆಲಸ ಮಾಡ್ತೀನಿ ನೋಡಿ, ಎಂಜಾಯ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡೋಣ, ಒಬ್ಬ ರೈತನಿಗೆ ಎಷ್ಟು ಜನ ಲೈಕ್ ಮಾಡೋರು ಇದ್ದೀರಾ, ಒಬ್ಬ ರೈತನ್ನ ಇಷ್ಟಪಡೋರು ಎಷ್ಟು ಜನ ಇದ್ದೀರಾ ಅಂತ ನನಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ನಮ್ಮಂಥ ರೈತರನ್ನ ವೀಡಿಯೋಸ್ ನೋಡೋಕ್ಕೆ ಇಷ್ಟಪಡ್ತೀರಾ, ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡ್ತೀನಿ ಇವತ್ತು ವಿಡಿಯೋನಲ್ಲಿ ಎಷ್ಟು ಲೈಕ್ ಬರುತ್ತೆ ಅಂತ. ಓಕೆ, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ಬನ್ನಿ ತೋಟದೊಳಗಡೆ ಫಸ್ಟು ಹೊರಡೋಣ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬಂದವನು ಏನಂದರೆ ಅಲ್ಲಿಂದ ಮೆಶ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅಲ್ಲಿಂದ ಇಲ್ಲಿವರೆಗೂ ಕಟ್ಕೊಂಡು ಬಂದೆ. ನಿಂತು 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 ಸೊಂಟ ಎಲ್ಲ ಬಿದ್ದೋಯ್ತು. ಯಾವ ರೀತಿಯಾಗಿ ಆಗ್ಬಿಟ್ಟೈತೆ ಅಂತ ಹೇಳಿದ್ರೆ ಒಂಥರ ಸ್ಟ್ರೈಟಾಗಿ ಆಗ್ಬಿಟ್ಟಿದ್ದೆ, ಆ ರೇಂಜಿಗೆ ಬಂದು ನಿಂತಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಕುತ್ಕೊಂಡೆ. ಏನಂದರೆ ನಮ್ಮ ತೋಟ ಕೆಲಸನೇ ಇಷ್ಟು, ಸ್ವಲ್ಪ ಹೊತ್ತು ಮಾಡ್ತೀವಿ, ಸ್ವಲ್ಪ ಹೊತ್ತು ಕುತ್ಕೊತೀವಿ. ಹೆಂಗಾದ್ರೆ ಅಂದರೆ ಲೇಬರ್ಸ್ ಬಂದಿದ್ದಾರೆ ಅಂತ ಹೇಳಿದ್ರೆ ಕುತ್ಕೊಂತೀರ ನಿಂತ್ಕೊಂತೀರ ಮಾಡ್ತೀವಿ. ಲೇಬರ್ಸ್ ಇಲ್ಲ ನಾವೇ ಅಂತ ಹೇಳಿದ್ರೆ ಸ್ವಲ್ಪ ಕೆಲಸ, ಸ್ವಲ್ಪ ತಾರಾಡೋದು, ಸ್ವಲ್ಪ ಹೊತ್ತು ಕುತ್ಕೊಳೋದು, ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಈ ರೀತಿಯಾಗಿ ಮಾಡ್ಕೊತೀವಿ. ಯಾಕಂತ ಹೇಳಿದ್ರೆ ಅಲ್ಲ, ಆಳುಗಳ ಮುಂದೆ ಏನಾದರೂ ನಾವು ಸ್ವಲ್ಪ ತಾರಾಡಿದ್ರೆ ಅವರು ನಮಗಿಂತ ತಾರಾಡ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರ ಮುಂದೆ ಸ್ವಲ್ಪ ನಾವು ಕಷ್ಟಪಡಬೇಕು, ಕೆಲಸ ಮಾಡಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಇವತ್ತಿನ ದಿನ ನಿಮಗೆ ಚೆನ್ನಾಗಿ ಗೊತ್ತು, ಯಾವುದೇ ಲೇಬರ್ಸ್ ಬರಲಿ ಅವರು ಕೆಲಸ ಆಗಲಿ ಅಂತ ಬರೋದಿಲ್ಲ. ಅವ್ರು ಬರೋದೇನಪ್ಪ ಅಂತ ಹೇಳಿದ್ರೆ ಟೈಮ್ ಆಗಲಿ ಅಂತ ಬರ್ತಾರೆ. ನಮ್ಮ ಕಡೆ ಟೈಮಿಂಗ್ಸ್ ಏನು ಗೊತ್ತಾ, ಬೆಳಗ್ಗೆ 7 ಗಂಟೆ ಅಂತಾರೆ. ಆದರೆ ತೋಟಗಳಿಗೆ ಬಂದು ನಾವು ಕೊಡೋ ಒಂದು ಕಾಫಿನ ಕುಡಿದು ಎಲೆ ಅಡಿಕೆ ಹಾಕ್ಕೊಂಡು ಕೆಲಸ ಮುಟ್ಟೋಸಕ್ಕೆ 7:30 ಆಗುತ್ತೆ, 7:30 ಆಗುತ್ತೆ. ಅದಾದಮೇಲೆ ಕೆಲಸದ್ದು ಮಾಡ್ತಾ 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 ಒಂದ್ಸರಿ ನೀರು ಕುಡಿಯೋಕೆ ಹೋಗೋದು, ಒಂದ್ಸರಿ ಇದಕ್ಕೆ ಹೋಗೋದು, ಒಂದ್ಸರಿ ಇದಕ್ಕೆ ಹೋಗೋದು, ಇನ್ನೊಂದ್ಸರಿ ಊಟಕ್ಕೆ ಹೋಗೋದು. ಊಟಕ್ಕೆ ನನ್ನ ಹೋದರೆ 1 ಅವರ್, ಊಟ ಮಾಡೋಕೆ ಅರ್ಧ ಗಂಟೆ ಬೇಕು, ಊಟ ಮಾಡಿದ್ದಾದಮೇಲೆ ಕುತ್ಕೊಳಕ್ಕೆ ಒಂದು ಅರ್ಧ ಗಂಟೆ ಬೇಕು. ಈ ರೀತಿಯಾಗಿ ಅವ್ರದ್ದು ಅದ್ರ ಜೊತೆಗೆ ಬರೋವಾಗ, ಈ ಲೇಬರ್ಸ್ ಬರೋವಾಗ ಜೊತೆಗೆ ಒಬ್ಬರೇ ಬರೋದಿಲ್ಲ, ಎಮ್ಮೆಗಳು, ಹಸುಗಳು, ಕುರಿಗಳು ಇವನ್ನೆಲ್ಲ ಒಡ್ಕೊಂಡು ಬರ್ತಾರೆ. ಇವನ್ನೆಲ್ಲ ಒಡ್ಕೊಂಡು ಬಂದಾಗ ಅವು ಒಂದು ಜಾಗದಾಗ ಕಟ್ಟಾಕಿರ್ತಾರಲ್ಲ ಮೇಯೋದಕ್ಕೆ, ಇನ್ನೊಂದು ಜಾಗದಾಗ ಕಟ್ಟಾಕಕ್ಕಂತ ಹೋಗೋದು. ಆ ರೀತಿಯಾಗಿ ಒಬ್ಬರನ್ನ ನೋಡಿದ್ದೆ, ಆದರೆ ಹೆಸರು ಬೇಡ. ಏನಂತ ಹೇಳಿದ್ರೆ ಆ ಎಮ್ಮೆ ಏನು ಮಾಡೋರು ಅಂದರೆ ಎಮ್ಮೆನ ಕಟ್ಟಾಕಂತ ಹೋಗೋದು, ಕಟ್ಟಾಕ್ಬಿಟ್ಟು ಒಂದು ಅರ್ಧ ಗಂಟೆ ಕಾಲು ಗಂಟೆ ಅಲ್ಲೇ ಕೂತ್ಕೊಂಡಿದ್ದು ಬಂದ್ಬಿಡೋದು. ಎಷ್ಟು ಚೆನ್ನಾಗಿದೆ. ಎಲ್ಲಮ್ಮ ಹೋಗಿದ್ದೆ ಅಂತ ಕೇಳಿದ್ರೆ, ಅಯ್ಯೋ ಎಮ್ಮೆ ಒಂದು ಜಾಗದಾಗ ಕಟ್ಟಾಕಿದ್ದೆ, ಅಲ್ಲೆಲ್ಲ ಮೇವೆಲ್ಲ ಮೇದಾಕ್ಬಿಟ್ಟಿತ್ತು, ಇನ್ನೊಂದು ಜಾಗದಾಗ ಕಟ್ಟಾಕ್ ಹೋಗಿದ್ದೆ ಅಂತ ಹೇಳೋರು. ಈ ಥರ ಒಂದು ಕತೆಗಳು ನಡೀತಿದ್ದೆ. ಅದಕ್ಕೋಸ್ಕರ ಓಕೆ, ಇವಾಗ ಏನು ಕೆಲಸ ಮಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಮ್ಮ ತೊಂಡೆಕಾಯಿ ಹಂಬಿದೆಯಲ್ಲ, ಹಾಂ ಒಂದು ತೊಂಡೆಕಾಯಿ ಹಂಬ ಕಟ್ತಾ ಇದ್ದೀನಿ ಕಣ್ರಿ. ಬನ್ನಿ, ಈ ಕೆಲಸ ಹೇಗಿರುತ್ತೆ ಅಂತ ಒಂದು ಸಣ್ಣದಾಗಿ ವಿಡಿಯೋನ ನೋಡಿಕೊಂಡು ಆದಷ್ಟು ಬೇಗ ಬರ್ರಿ.
ಓಕೆ ಫ್ರೆಂಡ್ಸ್, ಬೆಳಗಿಂದ ಮಧ್ಯಾಹ್ನವರೆಗೂ ಈ ಕೆಲಸ ಮಾಡಿ ಇವಾಗ ತಿರ್ಗಾ ಮತ್ತೆ ಒಂದು 3 ಗಂಟೆ ಆಗಿದೆ. ಮತ್ತೆ ತೋಟಕ್ಕೆ ಬಂದಿದ್ದೀನಿ. ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಕಾಫಿ ಟೀ ಎಲ್ಲ ಕುಡ್ಕೊಂಡು ನೆಕ್ಸ್ಟು ಇವಾಗ 3 ಗಂಟೆ ಆಯಿತು ಸಮಯ ಬಂದು. ಈಗ ಮತ್ತೆ ಬಂದು ತೋಟಕ್ಕೆ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಏನಪ್ಪ ಅಂತ ಹೇಳಿದ್ರೆ ಹಾಗಲಕಾಯಿ ಹಂಸುತ್ತಬೇಕು ಕಣ್ರಿ. ಏನಂತ ಹೇಳಿದ್ರೆ ಓಡಾಡಿ ತುಂಬ ದಿನ ಆಯಿತು, ಸುಮಾರು ಒಂದು 2-3 ದಿನ ಆಗಿತ್ತು ಓಡಾಡಿ. ಬೇರೆ ಕೆಲಸಗಳಲ್ಲಿ ನಾವು ಕೂಡ ಬ್ಯುಸಿಯಾಗಿ ಹೋಗಿದ್ರೆ ಅದಕ್ಕೋಸ್ಕರ ಈ ಕೆಲಸ ಮಾಡೋಕ್ಕಾಗಲಿಲ್ಲ. ಬನ್ನಿ ಇವಾಗ ಹಾಗಲಕಾಯಿ ಹಂಸುತ್ತಕ್ಕೆ ಹೋಗೋಣ. ಏನಪ್ಪ ಅಂದರೆ ಇದು 3-3 ದಿನಕ್ಕೂ ಓಡಾಡ್ತಾ ಇರಬೇಕು, ಇಲ್ಲಾಂದರೆ ವಾಲ್ಕೊಂಡಿರುತ್ತೆ. ಮತ್ತು ಲಾಕೆಟ್ಗಳು ಈ ರೀತಿಯಾಗಿ ಮುರಿತಾ ಇರಬೇಕು ಕಣ್ರಿ. ಈ ಲಾಕೆಟ್ಟು ಮತ್ತು ಪಿಂದಿ ಎಲ್ಲ ಮುರ್ಕೊಳ್ಬೇಕು. ಒಬ್ರೊಬ್ರು ಏನು ಮಾಡ್ತಾರೆ, ಈ ಲಾಕೆಟ್ ಮುರಿತಾರೆ, ಆದರೆ ಪಿಂದಿ ಗೀಳೋದಿಲ್ಲ. ಆ ರೀತಿಯಾಗಿ ಪಿಂದಿ ಬಿಡಬಾರ್ದು. ಎಲ್ಲಿವರೆಗೂ ಅಂತೇಳಿದ್ರೆ ಚಪ್ರಕ್ಕೆ ಕಂಬಿವರೆಗೂ ಹೋಗೋವರೆಗೂ ಯಾವುದೇ ರೀತಿಯಾಗಿ ಹಾಗಲಕಾಯಿ ಪಿಂದಿ ಅಂತ ಬಿಡ್ಕೂಡ್ದು. ಯಾಕಪ್ಪ ಅಂತ ಹೇಳಿದ್ರೆ ಗಿಡ ಬಂದು ಬೇಗ ಆಗಲ್ಲ, ಗಿಡ ಆಗಲ್ಲ. ಗಿಡ ತುಂಬ ಚೆನ್ನಾಗಿ ಡೆವಲಪ್ ಆಗಬೇಕು. 3 ದಿನಕ್ಕೆಲ್ಲ ಚಪ್ರದ ಮೇಲೆ ಇರಬೇಕಂದ್ರೆ ಈ ರೀತಿಯಾಗಿ ಒಂದು ಲಾಕೆಟುಗಳು ಮತ್ತು ಪಿಂದಿಗಳು ಈ ರೀತಿಯಾಗಿ ಗಿಳ್ಕೊತಾ ಇರಬೇಕು, ಓಡಾಡ್ತಾ ಇರಬೇಕು. ದಿನ ಬಿಟ್ಟು ದಿನ ಅಥವಾ 2 ದಿನಕ್ಕೊಮ್ಮೆ, 2 ದಿನಕ್ಕೊಮ್ಮೆ ಆದರೂ ಓಡಾಡ್ಕೊಂಡಿದ್ರೆ ತುಂಬ ಒಳ್ಳೆಯದು. ಯಾಕಂತೇಳಿದ್ರೆ ಈ ಒಂದು ಕ್ಲೈಮೇಟ್ಗೆ ತುಂಬ ಚೆನ್ನಾಗಿ ಹಾಗಲಕಾಯಿ ಸುಳಿಗಳು ರನ್ನಿಂಗ್ ಆಗುತ್ತಾ ನೋಡಿ. ಇದು ಎಲ್ಲೆಲ್ಲ ಹೋಗಿ ಸುತ್ಕೊಂಡ್ಬಿಟ್ಟಿರುತ್ತೆ, ಗಾಳಿ ಬೇರೆ, ಅದನ್ನು ಎಲ್ಲೆಲ್ಲಿ ಹೋಗಿರ್ತೈತೋ ಅದನ್ನೆಲ್ಲ ಈ ರೀತಿಯಾಗಿ ಎಳ್ಕೊಂಡು ನಾವು ಸುತ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಕೆಲಸ ಮಾಡ್ತಾ ಮಾಡ್ತಾ ಇಲ್ಲಿವರೆಗೂ ಬಂದೆ. ಅಂದರೆ 3 ಗಂಟೆ ಆಯಿತು. 3 ಗಂಟೆಯಿಂದ ಒಂದು 5 ಗಂಟೆವರೆಗೂ ಕೂಡ ಮಾಡಿದ್ರಿ. ಇವಾಗ ಬಂದು ಹೂವು ಬಿಡ್ಸೋಕೆ ಹೋಗ್ಬೇಕು. ಬನ್ನಿ ಹೂವು ಬಿಡಿಸ್ಕೊಂಡು ಹೋಗೋಣ.
ಅರ್ಧ ಕಾಣಿಸ್ತೈತೆ.
ಓಕೆ ಫ್ರೆಂಡ್ಸ್, ಇವಾಗ ಹೂವು ಬಿಡಿಸಿದ್ದಾಯಿತು, ಮತ್ತು ಸಂಜೆ ಕೂಡ ಆಯಿತು. ಇವಾಗ ಬಂದು ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ. ಓಕೆ, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆ ಗಂಟ ನಮ್ಮ ಕತೆ ಹೇಗಿತ್ತು ಅಂತ. ಓಕೆ, ಇನ್ನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಎಲ್ಲ ನೋಡ್ತೀರಾ ತುಂಬ ಜನ, ಆದರೆ ಲೈಕ್ ಯಾರು ಕೂಡ ಮಾಡೋದಿಲ್ಲ. ಇಷ್ಟ ಆಗಿದ್ರು ಕೂಡ ಲೈಕ್ ಮಾಡೋದಿಲ್ಲ. ನೀವು ಲೈಕು ಜಾಸ್ತಿ ಮಾಡಿದಷ್ಟು ನಮಗೆ ಈ ರೀತಿಯಾಗಿ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕಂತ ಆಸಕ್ತಿ ಇರುತ್ತೆ. ನೀವೇನಾದರೂ ಲೈಕ್ ಮಾಡಿಲ್ಲ ಅಂದರೆ ಅಯ್ಯೋ ಯಾರಿಗೂ ಇಷ್ಟ ಆದಂಗಿಲ್ಲೇನೋ ಅಂತ ನಮಗೂ ಕೂಡ ಸ್ವಲ್ಪ ಬೇಜಾರಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ನೀವು ಮಾಡೋ ಒಂದು ಲೈಕಿಂದ ನಮ್ಗೆ ಇನ್ನೊಂದಷ್ಟು ವೀಡಿಯೋ ಮಾಡಬೇಕಂತ ಆಸಕ್ತಿ ಇರುತ್ತೆ. ಒಂದು ಹಳ್ಳಿ ಹುಡುಗನಿಗೆ, ಒಬ್ಬ ಸಣ್ಣ ಸಣ್ಣ ರೈತನಿಗೆ ಸಪೋರ್ಟ್ ಮಾಡ್ದಂಗಿರುತ್ತೆ, ಬೆಂತಟ್ಟು ಬಿಟ್ಟಂಗಿರುತ್ತೆ ನೀವು ಮಾಡೋ ಒಂದು ಲೈಕು. ಅಂದರೆ ಇವಾಗ ಫೇಸ್ಬುಕ್ಕಲ್ಲಿ ನಾನು ಒಂದು ಫೋಟೋ ಹಾಕಿದ್ರೆ ಎಷ್ಟು ಜಾಸ್ತಿ ಲೈಕ್ ಬಂದರೆ ನಿಮಗೆ ಎಷ್ಟು ಖುಷಿ ಆಗುತ್ತೆ, ಅದೇ ರೀತಿಯಾಗಿ ಕಂಡ್ರೆ ನಮಗೂ ಕೂಡ ಖುಷಿ ಆಗೋದು. ಅದಕ್ಕೋಸ್ಕರ ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಪ್ರತಿದಿನ ಕೂಡ ಏನೆಲ್ಲ ಕೆಲಸ ಮಾಡ್ತೀನಿ, ಪ್ರತಿದಿನ ಕೂಡ ವೀಡಿಯೋ ಮಾಡ್ತಾನೆ ಇರ್ತೀನಿ, ಅದನ್ನೆಲ್ಲ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಪ್ರತಿದಿನ ಒಂದು ಮಧ್ಯಾಹ್ನ ಒಂದು 12 ಗಂಟೆಗೆ ನನ್ನ ವೀಡಿಯೋ ಅಪ್ಲೋಡ್ ಆಗುತ್ತೆ. ಅದನ್ನು ನೋಡಿ, ನಿಮ್ಗೆ ಯಾವಾಗ 12 ಗಂಟೆಗೆ ವೀಡಿಯೋ ಅಪ್ಲೋಡ್ ಆಗುತ್ತೆ, ನೀವು ಯಾವಾಗ ಫ್ರೀ ಆಗಿರ್ತೀರೋ ಆವಾಗ ಕೂತ್ಕೊಂಡು ನೋಡಿ ಸಪೋರ್ಟ್ ಮಾಡಿ ನಮ್ಮಂಥ ಸಣ್ಣ ಪುಟ್ಟ ರೈತರಿಗೆ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೆ ನಾಳೆ ತೋಟಕ್ಕೆ ಬರ್ತೀನಿ, ಮತ್ತೆ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತೀನಿ, ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.